ಎಲ್ಲ ಗಾರ್ಡನರ್ಸ್ದು ಒಂದೇ ಒಂದು ಆಸೆ ಏನಪ್ಪಾ ಅಂದ್ರೆ, ನನ್ನ ಗಿಡದಲ್ಲಿ ತುಂಬಾನೇ ಹೂ ಬಿಡ್ಬೇಕು, ಗಿಡಗಳು ಹೆಲ್ದಿ ಆಗಿರ್ಬೇಕು ಅನ್ನೋದೇ ಎಲ್ಲ ಗಾರ್ಡನರ್ಸ್ದು ಕೂಡ ಆಸೆ ಆಗಿರುತ್ತೆ. ಈ ರೀತಿಯಾಗಿ ಗಿಡಗಳು ಹೆಲ್ದಿ ಆಗಿರೋದಕ್ಕೆ ಒಂದು ಒಳ್ಳೆ ಫರ್ಟಿಲೈಸರ್ನ ತೋರಿಸ್ಕೊಡ್ತಾ ಇದ್ದೀನಿ. ಒಂದಲ್ಲ, ಇವತ್ತು ಎರಡೆರಡು ಫರ್ಟಿಲೈಸರ್ನ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ garden ನ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದ್ರೆ ಅವರಿಗೆ ಫರ್ಟಿಲೈಸರ್ನ ಮನೆಯಲ್ಲಿ ಮಾಡಿ ಕೊಡೋದಿಕ್ಕೆ ಪುರ್ಸೋದಿರೋದಿಲ್ಲ. ಅಂದ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ಆಫೀಸಿಗೆ ಹೋಗೋ ಮಹಿಳೆಯರಿಗೆಲ್ಲ ಈ ರೀತಿ ಗಾರ್ಡನಿಗೆ ನಾವು ಫರ್ಟಿಲೈಸರ್ನ ಮಾಡಿ ಕೊಡೋದಿಕ್ಕೆ ಟೈಮ್ ಇರಲ್ಲ. ಕೆಲವೊಬ್ಬರಿಗೆ ಏನಾಗುತ್ತೆ ಅಂದ್ರೆ, ಫರ್ಟಿಲೈಸರ್ನ ಮಾಡಿದಾಗ ಹುಳ ಆಗುತ್ತೆ ಅನ್ನೋ ಒಂದು ಭಯ ಇರುತ್ತೆ. ಆದ್ರೆ ಈ ರೀತಿಯಾದಂಥ ಫರ್ಟಿಲೈಸರ್ನ ಬಳಸಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಈ ಫರ್ಟಿಲೈಸರು ಆಫ್ಲೈನ್ ಹಾಗೆ ಆನ್ಲೈನ್ಗಳಲ್ಲಿ ಸಿಗುತ್ತೆ. ಆಫ್ಲೈನ್ ಅಂದ್ರೆ ನಾವು ಔಷಧಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊ ಬರ್ತೀವಲ್ಲ ಗಿಡಗಳಿಗೋಸ್ಕರ, ಅಂತ ಅಂಗಡಿಗಳಲ್ಲಿ ಸಿಗುತ್ತಿದು. ಕೆಲವೊಬ್ರು ನಂಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಅಜೇಲಿಯ ಗಿಡದ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡ್ತೀರಾ ಅನ್ಕೊಂಡು. ಖಂಡಿತವಾಗ್ಲೂ ನಾನು ಕಮೆಂಟ್ ನಲ್ಲಿ ಕೇಳಿದಾಗ ಅಲ್ಲಲ್ಲಿ ಕೆಲವೊಬ್ಬರಿಗೆ ಉತ್ತರನ ಕೊಟ್ಟಿದ್ದೀನಿ. ಆದ್ರೂ ಕೂಡ ಒಂದು ಕ್ಲಾರಿಟಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ azeleya care ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ದು ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ, ನೀವೇ ಮೊದಲಿಗೆ ನೋಡ್ಬೋದು. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡಿ, ಒಂದೇ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನೀವು ಲೈಕ್ ಕೊಡೋದ್ರಿಂದ ನನಗೆ ಮತ್ತೆ ವಿಡಿಯೋನ ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹ ಬರುತ್ತೆ. ಹಾಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಬರ್ತಾ ಇರುತ್ತೆ ಕೆಳಗಡೆ, ಅದನ್ನ ಪ್ರೆಸ್ ಮಾಡಿದ್ರೆ ಈ ವಿಡಿಯೋ ಹೆಚ್ಚಿನ ಜನಕ್ಕೆ ರೀಚ್ ಆಗುತ್ತೆ. ಮೊದಲನೇದಾಗಿ ನಾನಿಲ್ಲಿ ಒಂದು ಅಜೇಲಿಯ ಗಿಡನ ತಗೊಂಡಿದ್ದೀನಿ. ಈ ಅಜೇಲಿಯ ಗಿಡದಲ್ಲಂತೂ ಎಷ್ಟು ಹೂವು ಆಗಿತ್ತಂದ್ರೆ ಹೇಳೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಹೂವು ಆಗಿ ಇವಾಗ ಎಲ್ಲಾ ಹೂಗಳು ಮುಗ್ದಿದೆ. ಆದ್ರೆ ನಾನು ವಿಡಿಯೋ ಮಾಡ್ಕೊಳ್ಳೋದನ್ನ ಮರ್ತಿದೆ. ನಂಗೆ ಏನಾಗುತ್ತೆ ಅಂದ್ರೆ, ಈ ಹೂಗಳೆಲ್ಲ ಬಿಟ್ಟಾಗ ಈ ವಿಡಿಯೋಗಳನ್ನ ಮಾಡ್ಬೇಕು ಅನ್ನೋದು ಒಂದು ನೆನಪಿರೋದಿಲ್ಲ. ಯಾವಾಗ ಯಾವಾಗ್ಲೂ ಹೋಗಿ ಒಂದು ವಿಡಿಯೋನ ಮಾಡ್ಕೊಂಡಿರ್ತೀನಿ, ಆ ಟೈಮ್ನಲ್ಲಿ ನನ್ನ ಗಿಡದಲ್ಲಿ ಹೂಗಳೆಲ್ಲ ಕಮ್ಮಿ ಆಗೋಗಿರುತ್ತೆ. ಈ ಅಜೇಲಿಯ ಗಿಡದ ಕೇರ್ನ ಮಾಡೋದು ಹೇಗಪ್ಪ ಅಂದ್ರೆ, ಮೊದಲನೇದಾಗಿ ಇದ್ರದ್ದು ಪಾಟಿಂಗ್ ಮಿಕ್ಸ್ ಯಾವ ರೀತಿನಲ್ಲಿ ಇರಬೇಕು ಅಂದ್ರೆ, ವೆಲ್ ಡ್ರೈನ್ ಸಾಯಿಲ್ ಆಗಿರ್ಬೇಕು. ಅಂದ್ರೆ ನೀರ್ ನಿಲ್ಬಾರ್ದು, ಫುಲ್ ಡ್ರೈನ್ ಆಗಿ ಹೋಗ್ಬೇಕು. ಆ ರೀತಿ ಆದಂತ ಒಂದು ಪಾಟಿಂಗ್ ಮಿಕ್ಸ್ ನ ತಗೊಳ್ಳಿ. ವೆಲ್ ಡ್ರೈನ್ ಸಾಯಿಲ್ ನ ಯಾವ ರೀತಿ ತಯಾರು ಮಾಡುದು ಅಂದ್ರೆ, ಅರ್ಧ ಭಾಗದಷ್ಟು ಮಣ್ಣು ತಗೊಂಡ್ರೆ ಅರ್ಧ ಭಾಗದಷ್ಟು ಮರಳನ್ನು ತಗೊಬೇಕಾಗತ್ತೆ. ಒಂದ್ ಕಾಲ್ ಭಾಗದಷ್ಟು ಭತ್ತದ ಹೊಟ್ಟನ್ನ ಅಥವಾ ಪರ್ಲೈಟ್ ಅಂತ ಆನ್ಲೈನ್ ಅಲ್ಲಿ ಸಿಗುತ್ತೆ, ಅಥವಾ ನರ್ಸರಿಗಳಲ್ಲಿ ಕೇಳಿದ್ರೆ ಅಲ್ಲಿ ಕೂಡ ಸಿಗತ್ತೆ. ಅದನ್ನ ಬಳಸ್ಕೊಂಡ್ರೆ ತುಂಬಾನೇ ಚೆನ್ನಾಗಾಗತ್ತೆ. ಏಕೆ ಅಂದ್ರೆ ಸ್ವಲ್ಪ ಗಾಳಿ ಆಡೋದಿಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಮಾಡ್ಕೊಟ್ಟಂಗ ಆಗತ್ತೆ. ಜೊತೆಗೆ ಅರ್ಧ ಭಾಗದಷ್ಟು ಕಾಂಪೋಸ್ಟ್ ನ ತಗೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ವೆಲ್ ಡ್ರೈನ್ ಸಾಯಿಲ್ ಮಿಕ್ಸ್ಚರ್ ಅನ್ನೋದು ರೆಡಿ ಆಗುತ್ತೆ. ಇದನ್ನ ನಾವು ಈ ಅಜೇಲಿಯ ಗಿಡಗಳಿಗೆ ಬಳಸ್ಬೇಕಾಗತ್ತೆ. ಈ ಗಿಡನ ನಾವು ಇಳಿ ಬಿಸಿಲು ಬೀಳುವಂತ ಜಾಗದಲ್ಲಿ ಇಟ್ರೆ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗತ್ತೆ. ಆದಷ್ಟು ಮಧ್ಯಾಹ್ನದ ಬಿಸಿಲು ಬೀಳದೆ ಇರುವಂತ ಜಾಗದಲ್ಲಿ ಇದನ್ನ ಇಡೋದು ಒಳ್ಳೇದು. ಸಂಜೆ ಬಿಸಿಲು ತಾಗ್ಬೇಕು, ಇಲ್ಲ ಅಂತಂದ್ರೆ ಬೆಳಗ್ಗೆ ಬಿಸಿಲು ತಾಗ್ಬೇಕು ಅಂತ ಜಾಗದಲ್ಲಿ ಇದನ್ನ ಇಡ್ಬೇಕಾಗತ್ತೆ.
ನೀರು ಕೂಡ ಇದಕ್ಕೆ ನಾವು ಜಾಸ್ತಿ ಹಾಕೋದು ಬೇಡ. ಒದ್ದೆ ಒದ್ದೆ ಆಗಿದ್ರೆ ಬೇರು ಕೊಳೆಯುವಂತ ಚಾನ್ಸಸ್ ಇರುತ್ತೆ. ನಾವು ಗುಲಾಬಿ ಗಿಡಗಳಿಗೆ, ದಾಸವಾಳ ಗಿಡಗಳಿಗೆ ಯಾವ ರೀತಿಯಾಗಿ ನೀರನ್ನ ಕೊಡ್ತೀವಿ ಅದೇ ರೀತಿನಲ್ಲಿ ಈ ಅಜೇಲಿಯಾ ಗಿಡಗಳಿಗೂ ಕೂಡ ನೀರು ಕೊಡೋದು. ಇದ್ರ ಹೂವಂತೂ ನೋಡೋದಕ್ಕೆ ತುಂಬಾನೇ ಸುಂದರವಾಗಿರುತ್ತೆ. ಒಂಥರ ಪ್ಲಾಸ್ಟಿಕ್ ಹೂವ ನೋಡಿದಾಗೆ ಆಗತ್ತೆ, ಯಾರಿಗೂ ಗೊತ್ತೇ ಆಗೋದಿಲ್ಲ ಇದು ರಿಯಲ್ ಹೂವ ಅಂತ ಅನ್ಕೊಂಡು. ಗಿಡ ಕೂಡ ಅಷ್ಟೇ ಅದೇ ರೀತಿಯಾಗಿ ಇರುತ್ತೆ, ಪ್ಲಾಸ್ಟಿಕ್ ಗಿಡ ನೋಡ್ದಂಗೆ ಆಗತ್ತೆ. ಇದು ನಿಜವಾದ ಗಿಡ ಅಂತ ಯಾರಿಗೂ ಕೂಡ ಅನ್ಸೋದೇ ಇಲ್ಲ. ಹಾಗೆ ಅವತ್ತೊಂದು ಕಮೆಂಟ್ ಬಂದಿತ್ತು ಕೂಡ ನಂಗೆ, ಈ ಹೂವನ್ನ ದೇವರಿಗೆ ಮುಡಿಸ್ತಾರ ಅನ್ಕೊಂಡು. ಅದು ನನಗೆ ಗೊತ್ತಿಲ್ಲ, ಆದ್ರೆ ಈ ಹೂವನ್ನ ನಾನಂತೂ ದೇವರಿಗೆ ಮುಡ್ಸೋದಿಲ್ಲ, ಶೋಗೋಸ್ಕರ ನಾನು ಬೆಳೆಸಿರೋ ಅಂಥದ್ದು. ಈ ಹೂವನ್ನ ತೆಗೆದು ಸ್ವಲ್ಪ ಹೊತ್ತಿಗೆ ಇದು ಬಾಡ್ ಹೋಗುತ್ತೆ, ಅದಕ್ಕಾಗಿ ಹೆಚ್ಚಾಗಿ ಇದನ್ನ ದೇವರಿಗೆ ಮುಡ್ಸೋದಿಲ್ಲ ಅಂತ ಅನ್ಕೊಳ್ತೀನಿ. ಇವಾಗ ಈ ಗಿಡದಲ್ಲಿ ಮುಗ್ದಿರುವಂತಹ ಹೂಗಳು ಅಥವಾ ಒಣಗಿರುವಂತಹ ಕಡ್ಡಿಗಳೆಲ್ಲ ಇದ್ರೆ ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಟ್ ಮಾಡ್ಬೇಕಾಗತ್ತೆ. ಈ ಗಿಡನ ನಾವು ಜಾಸ್ತಿ ಏನು ಮೇಂಟೈನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ತನ್ನ ಪಾಡಿಗೆ ತಾನು ಹೂ ಬಿಟ್ಕೊಳ್ತಾನೆ ಇರುತ್ತೆ. ಒಂದ್ಸಲ ಗೊಬ್ಬರ ಕೊಡ್ಬೇಕಾಗತ್ತೆ, ತಿಂಗಳಿಗೆ ಒಂದ್ಸಲನಾದ್ರೆ ಈ ಗೊಬ್ಬರಗಳನ್ನ ಕೊಡ್ಬೇಕು. ನೀವು ಯಾವುದೇ ಗೊಬ್ಬರನ ಕೊಟ್ಟರೂ ಪರವಾಗಿಲ್ಲ, ಆದಷ್ಟು ಫರ್ಟಿಲೈಸರ್ನ ಆರ್ಗ್ಯಾನಿಕ್ ಆಗಿರುವಂಥದ್ದನ್ನೇ ಕೊಡೋದಕ್ಕೆ ಟ್ರೈ ಮಾಡಿ. ಕೆಮಿಕಲ್ ಫರ್ಟಿಲೈಸರ್ನ ಕೊಡೋದ್ರಿಂದ ನಮ್ಮ ಗಿಡಗಳು ಬೇಗ ಬೇಗ ಸತ್ತೋಗುತ್ತೆ, ಅದ್ರ ಲೈಫ್ ಟೈಮ್ ಕೂಡ ಕಮ್ಮಿ ಇರುತ್ತೆ. ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಕೊಡೋದ್ರಿಂದ ಒಂದು ಬೆನಿಫಿಟ್ ಏನಪ್ಪಾ ಅಂದ್ರೆ, ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಈ ಗಿಡಗಳು ಏನು ಸ್ವಲ್ಪ ಹಾಳಾಗದೆ ಇರೋ ರೀತಿನಲ್ಲಿ ಇರುತ್ತೆ. ಆದ್ರೆ ಈ ಕೆಮಿಕಲ್ Fertilizer ಇರುತ್ತಲ್ಲ, ನೀವು ಯಾವುದೇ ಗಿಡ ಕೊಟ್ಟರು ಅಷ್ಟೇನೆ ಸ್ವಲ್ಪ ಜಾಸ್ತಿ ಆಯ್ತು ಅಂದ್ರೆ ಬೇಗ ಸತ್ತೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಆದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಕೊಡಿ. ಆರ್ಗ್ಯಾನಿಕ್ ಫರ್ಟಿಲೈಸರ್ನಲ್ಲಿ ಎಷ್ಟೆಲ್ಲ Fertilizer ಇದೆ, ನಾನು ಸುಮಾರಷ್ಟು ಫರ್ಟಿಲೈಸರ್ನ ಈಗಾಗಲೇ ನಾನು ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಾದ್ರೆ ಹೀಗೆ ಹೇಳ್ತೀನಿ, ಬನಾನಾ ಪೀಲಿಂದು ನೀರು ಮಾಡಿ ಕೊಡ್ಬೋದು, ಇಲ್ಲಾಂದ್ರೆ ಈರುಳ್ಳಿ ಸಿಪ್ಪೆದು ಕೂಡ ನೀರು ಮಾಡಿ ಕೊಡ್ಬೋದು, ಬೆಳ್ಳುಳ್ಳಿ ಸಿಪ್ಪೆ ನೀರು ಮಾಡಿ ಕೊಡ್ಬೋದು. ಮನೆಯಲ್ಲಿ ಕಿಚನ್ ವೇಸ್ಟ್ ಕಾಂಪೋಸ್ಟ್ನ ಕೂಡ ನಾವು ತಯಾರು ಮಾಡ್ಕೊಂಡು ಕೊಡ್ಬೋದು. ಇಲ್ಲ ಅಂತಂದ್ರೆ ಆನ್ಲೈನಲ್ಲಿ ನಾನಾ ರೀತಿಯಾದಂತಹ ಈ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳು ಸಿಗತ್ತೆ. ಇವಾಗ ಮಸ್ಟರ್ಡ್ ಕೇಕ್ ಆಗಲಿ, ಶೇಂಗಾ ಹಿಂಡಿ ಆಗಲಿ, ಹ್ಯೂಮಿಕ್ ಆಸಿಡು, ಈ ರೀತಿಯಾದಂಥದ್ದು ಸುಮಾರಷ್ಟು ಫರ್ಟಿಲೈಸರ್ಗಳು ಆನ್ಲೈನಲ್ಲಿ ಸಿಗತ್ತೆ. ಕೆಲವೊಂದಿಷ್ಟನ್ನ ನಾವು ಮನೆಯಲ್ಲಿ ತಯಾರು ಮಾಡ್ಬೋದು. ಆದಷ್ಟು ಮನೆಯಲ್ಲಿ ತಯಾರು ಮಾಡಿ ಹಣ ಕೊಡ್ತಾರೋದು ಯಾಕೆ ಅಲ್ವಾ? ನಮ್ಮ ಮನೆಯಲ್ಲಿ ಸಾಕಷ್ಟು ಫರ್ಟಿಲೈಸರ್ಸ್ ಇರುತ್ತೆ. ಆದ್ರೂ ಕೆಲವೊಬ್ಬರಿಗೆ ಈ ಫರ್ಟಿಲೈಸರ್ನ ಬಳಕೆ ಮಾಡ್ಕೊಳ್ಳೋದಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅಂದ್ರೆ ಅವ್ರ ಹತ್ರ ಟೈಮಿನ ಕೊರತೆ ಆಗಿರ್ಬೋದು, ಅವರಿಗೆ ಮಾಡಕ್ ಬರ್ದೇ ಇರುವಂತ ರೀತಿನಲ್ಲಿ ನಾವು ಟ್ರೈ ಮಾಡ್ತಾ ಇದೀವಿ, ಹುಳ ಆಗ್ತಾ ಇದೆ ಅಂತ ಟೈಮ್ನಲ್ಲಿ ಇವತ್ತು ನಾನು ತೋರಿಸ್ಕೊಡುವಂತ ಎರಡು ಫರ್ಟಿಲೈಸರ್ನ ನೀವು ಟ್ರೈ ಮಾಡಿ ನೋಡ್ರಿ. ಖಂಡಿತವಾಗ್ಲೂ ಇದನ್ನ ತಿಂಗಳಿಗೆ ಒಂದ್ಸಲ ಹಾಕಿದ್ರು ಸಾಕು, ಎಷ್ಟೆಷ್ಟು ಹೂ ಬಿಡುತ್ತಂದ್ರೆ ನಮ್ಮ ಕಣ್ಣಿಗೆ ನಮಗೆ ಅದು ನಂಬೋದಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನಮ್ ಗಿಡದಲ್ಲಿ ಗ್ರೋತ್ನ ನಾವು ನೋಡ್ಬೋದು. ನಾವು ಯಾವುದೇ ಗಿಡಗಳಿಗೆ ಫರ್ಟಿಲೈಸರ್ನ ಕೊಡ್ಬೇಕು ಅಂದ್ರೂ ಕೂಡ ಈ ರೀತಿಯಾಗಿ ಫಸ್ಟ್ ಮಣ್ಣನ್ನ ಕುಪ್ಕೊಬೇಕು. ಕುಪ್ಕೋದು ಅಂದ್ರೆ ಅದು ಮಣ್ಣನ್ನ ಸ್ವಲ್ಪ ಲೂಸ್ ಮಾಡ್ಕೊಬೇಕು. ಈ ರೀತಿಯಾಗಿ ನಾವು ಸ್ವಲ್ಪ ಸ್ವಲ್ಪ ಲೂಸ್ನ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡಗಳ ಬೆಳವಣಿಗೆಗೆ ಈಸಿ ಆಗುತ್ತೆ. ಅಂದ್ರೆ ಸ್ವಲ್ಪ ಗಾಳಿ ಆಡುತ್ತೆ. ಹಾಗೆ ನಾವು ಕೊಟ್ಟಿರುವಂತಹ ಲಿಕ್ವಿಡ್ ಫರ್ಟಿಲೈಸರು ಬೇಗನೆ ಗಿಡಗಳು ಎಳ್ಕೊಳ್ಳುತ್ತೆ, ಗಿಡದ ಬೇರ್ಗಳು ಎಳ್ಕೊಳ್ಳುತ್ತೆ. ಕೆಲವೊಮ್ಮೆ ನಾವು ಗಟ್ಟಿ ರೂಪದ ಫರ್ಟಿಲೈಸರ್ನ ಕೂಡ ಕೊಡ್ತೀವಿ. ಅದನ್ನ ನಾವು ಮಣ್ಣಿನ ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ನಾನು ಇಷ್ಟೇ ನನ್ನ ಅಜೇಲಿಯ ಗಿಡಗಳಿಗೆ ಕೇರ್ ಮಾಡೋದು, ಹೆಚ್ಚು ಏನೂ ಕೇರ್ ಮಾಡೋದಿಲ್ಲ. ಏಕೆಂದ್ರೆ ಇದಕ್ಕೆ ಹೆಚ್ಚಿಗೆ ಕೇರ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಇದು ಹೂ ಕೊಡ್ತಾ ಇರತ್ತೆ. ಈಗ ನಾವು Fertilizer ಯಾವುದು ಅಂತ ನೋಡ್ಕೊಬರೋಣ. ಮೊದಲನೇ Fertilizer ಬಂದು vermicompost. ಇದು ನಮಗೆ ಎಲ್ಲ ಆನ್ಲೈನ್ಗಳಲ್ಲೂ ಸಿಗುತ್ತೆ, ಹಾಗೆ ಆಫ್ಲೈನಲ್ಲಿ ಕೂಡ ಸಿಗುತ್ತೆ. ಇದನ್ನ ನಾವು ಗಟ್ಟಿಯಾಗಿ ಬೇಕಾದ್ರೂ ಬಳಸ್ಬೋದು, ಇಲ್ಲ ಅಂತಂದ್ರೆ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಲಿಕ್ವಿಡ್ Fertilizer ಆಗಿ ಬೇಕಾದ್ರೆ ಇದನ್ನ ನಾವು ಮಾಡ್ಕೊಬೋದು. ನಾವು ಈ ಫರ್ಟಿಲೈಸರ್ಗಳನ್ನ ಅಂದ್ರೆ ಗಟ್ಟಿಯಾಗಿರುವಂಥ ಫರ್ಟಿಲೈಸರ್ನ ಕೊಟ್ಟಾಗ ಇದು ಈ ರೀತಿಯಾಗಿ ಗಿಡದ ಸುತ್ತಲೂ ಒಂದ್ ಸ್ವಲ್ಪ ಗಿಡದ ಬುಡದಲ್ಲಿ ಕೊಡದೆ ಒಂದ್ ಸ್ವಲ್ಪ ದೂರದಲ್ಲಿ ಈ ರೀತಿಯಾಗಿ ಕೊಡ್ಬೇಕು. ಆಮೇಲೆ ಇದನ್ನ ಮಣ್ಣಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಯಾಕೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಬೇಕು ಅಂತ ಹೇಳ್ತೀನಿ ಅಂದ್ರೆ, ಈ ಗಿಡದಲ್ಲಿ ನಾವು ಕೊಟ್ಟಿರುವಂತ ಗೊಬ್ಬರದ ಪವರು ಕಮ್ಮಿ ಆಗ್ಬಾರ್ದು ಅಂದ್ರೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಇದಕ್ಕೆ ಸ್ವಲ್ಪ ಮಲ್ಚಿಂಗ್ ರೀತಿನಲ್ಲಿ ಏನಾದ್ರೂ ಮೇಲ್ಗಡೆಯಿಂದ ಮಲ್ಚಿಂಗ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ನಾವು ಫರ್ಟಿಲೈಸರ್ನ ಈ ರೀತಿ ಗಟ್ಟಿ ಫರ್ಟಿಲೈಸರ್ನ ನಾವು ಕೊಟ್ಟಾಗ ಗಾಳಿನಲ್ಲಿ ಕ್ರಮೇಣ ಅದರದ್ದು ಪವರ್ ಎಲ್ಲ ಹೋಗುತ್ತೆ. ಗಾಳಿ ಮತ್ತೆ ಬಿಸಿಲು ತಾಗ್ದಾಗ ಅದ್ರದ್ದು ಪವರ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಕೆಲವೊಮ್ಮೆ ನಮ್ಮ ಪಾಟಿನ ಮಣ್ಣು ತುಂಬಾನೇ ಹಳೆದಾಗಿರುತ್ತೆ, ಅಂದ್ರೆ ಗಿಡಗಳು ತುಂಬಾನೇ ಹಳೆದಾಗ್ತಾ ಬಂದಿರುತ್ತಲ್ವ, ಆ ಟೈಮ್ನಲ್ಲಿ ಮಣ್ಣಿನ ಸತ್ವ ಕೂಡ ಕಡಿಮೆ ಆಗ್ತಾ ಹೋಗಿರುತ್ತೆ. ಆ ಟೈಮ್ನಲ್ಲಿ ನಾವು ಈ ರೀತಿಯಾದಂಥ ಆರ್ಗ್ಯಾನಿಕ್ ಆಗಿ ಇರುವಂತ ವರ್ಮಿ ಕಾಂಪೋಸ್ಟ್ನ ನಾವು ಬಳಸೋದ್ರಿಂದ ಅದ್ರದ್ದು ಒಂದು ಮಣ್ಣಿನ ಫಲವತ್ತತೆ ಅನ್ನೋದು ಹೆಚ್ಚಾಗುತ್ತೆ. ಹಾಗೆ ಒಳಗಡೆ ಗಾಳಿ ಆಡೋದಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಒಳ್ಳೆ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ. ಅಂದ್ರೆ ತನಗೆ ಬೇಕಾದಷ್ಟು ಗಿಡಗಳಿಗೆ ಬೇಕಾದಷ್ಟು ನೀರನ್ನ ಇದು ಹಿಡಿದಿಟ್ಕೊಳ್ಳುತ್ತೆ. ಸಸಿಗಳಲ್ಲಿ ಹೊಸ ಹೊಸ ಚಿಗುರುಗಳು ಬರೋದಕ್ಕೆ ಶುರು ಆಗುತ್ತೆ. ನೀವು ಈ ವರ್ಮಿ ಕಾಂಪೋಸ್ಟ್ನ ಗಿಡಗಳಿಗೆ ಮಾತ್ರ ಅಲ್ಲ, ಅಂದ್ರೆ ಹೂ ಬಿಡುವಂತ ಗಿಡಗಳಿಗೆ ಮಾತ್ರ ಅಲ್ಲ, ಹಣ್ಣು ತರಕಾರಿ ಬಿಡುವಂತಹ ಗಿಡಗಳಿಗೂ ಕೂಡ ಇದನ್ನ ಬಳಸ್ಬೋದು. ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಇದನ್ನ. ಆಲ್ಮೋಸ್ಟ್ ಎಲ್ಲ ಗಾರ್ಡನರ್ಸ್ ಹತ್ರ ಈ ವರ್ಮಿ ಕಾಂಪೋಸ್ಟ್ ಇದ್ದೇ ಇರುತ್ತೆ. ಯಾರ ಹತ್ರ ಆದ್ರೂ ಇಲ್ಲ ಅಂದ್ರೆ ಇವತ್ತೇ ತರ್ಸ್ಕೊಂಡು ನೀವು ಇದನ್ನ ಒಂದೇ ಒಂದ್ ತಿಂಗಳು, ಅಂದ್ರೆ ತಿಂಗಳಿಗೆ ಒಂದ್ಸಲ ಬಳಸಿ ನೋಡಿ, ಅದ್ರಲ್ಲಿ ಆಗುವಂತ ವ್ಯತ್ಯಾಸನೇ ಬೇರೆ. ಇದನ್ನ ಬಳಸಿದ್ರ ಮೇಲೆ ನೀವು ಯಾವಾಗ್ಲೂ ಕೂಡ ಇದೇ ಫರ್ಟಿಲೈಸರ್ನ ಬಳಸೋದಕ್ಕೆ ಶುರು ಮಾಡ್ತೀರಾ. ಈಗ ಚಳಿಗಾಲ ಆಗಿರೋದ್ರಿಂದ ಬಿಸಿಲು ಕೂಡ ಜಾಸ್ತಿ ಬರೋದಕ್ಕೆ ಶುರು ಆಗಿದೆ ಅಲ್ವಾ, ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂದ್ರೆ ಈ ಗಿಡಗಳಿಗೆ ನಾವು ಮಲ್ಚಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಈ ರೀತಿ ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನೀರು ಬೇಗನೆ ಡ್ರೈ ಆಗೋದಿಲ್ಲ ಬಿಸಿಲಿಗೆ. ಹಾಗೆ ನಾವು ಈ ರೀತಿ ಘನ ಆಗಿರುವಂತಹ ಫರ್ಟಿಲೈಸರ್ನ ಕೊಟ್ಟಾಗ ಅದರದ್ದು ಸತ್ವ ಕೂಡ ಗಾಳಿನಲ್ಲಿ ಅಥವಾ ಬಿಸಿಲಿಗೆ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಈ ರೀತಿಯಾಗಿ ಮಲ್ಚಿಂಗ್ನ ಮಾಡಿ. ನಾನಿಲ್ಲಿ ಮಲ್ಚಿಂಗ್ ಮಾಡೋದಕ್ಕೆ ಅಡಿಕೆ ಸಿಪ್ಪೆನ ಬಳಸ್ಕೊಂಡಿದ್ದೀನಿ. ನೀವು ಯಾವ್ದಾದ್ರು ಸಿಪ್ಪೆಗಳನ್ನ ಅಂದ್ರೆ ಕಾಯಿ ಜುಟ್ಟು ಇಲ್ಲ ಅಡಿಕೆ ಸಿಪ್ಪೆ ಇಲ್ಲ ಅಂತಂದ್ರೆ ನಾವು ತೊಗರಿ, ಬಟಾಣಿ ಕಾಳು ಈ ರೀತಿಯಾಗಿ ಸಿಪ್ಪೆಗಳನ್ನ ಬಿಡಿಸಿ ಹಣಿತೀವಿ ನೋಡಿ, ಅಂತಹ ಸಿಪ್ಪೆಗಳನ್ನ ಇದಕ್ಕೆ ಹಾಕಿ ಮಲ್ಚಿಂಗ್ನ ಮಾಡ್ಕೊಬೋದು. ನೆಕ್ಸ್ಟ್ Fertilizer ಯಾವುದು ಅಂತ ಇವಾಗ ನೋಡೋಣ.
ಇವಾಗ ತೋರಿಸ್ತಾ ಇರುವಂತಹ Fertilizer ಬಂದು ಲಿಕ್ವಿಡ್ Fertilizer. ಇದು seaweed extract ಅಂತ. ಇದನ್ನ ನಾವು ಡೈರೆಕ್ಟ್ ಆಗಿ ಬಳಸೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಡೈಲ್ಯೂಟ್ನ ಮಾಡಿಕೊಂಡು ಇದನ್ನ ಹಾಕ್ಬೇಕಾಗತ್ತೆ. ಅದು ಯಾವ ರೀತಿಯಾಗಿ ಬಳಸೋದು ಅನ್ನೋದು ಕೂಡ ಆ ಬಾಟ್ಲಿ ಮೇಲೇನೆ ಬರ್ತಿರತ್ತೆ, ಚೆಕ್ ಮಾಡ್ಬೋದು. ಈ Seaweed fertilizer ಅನ್ನೋದು ಸಮುದ್ರದ ಕಳೆ ಅಥವಾ ಸಮುದ್ರದ ಪಾಚಿಯಿಂದ ಮಾಡಿರ್ತಾರೆ. ಇದನ್ನ ನಾವು ಡೈರೆಕ್ಟ್ ಆಗಿ ಗಿಡಗಳಿಗೆ ಬಳಸೋದಿಕ್ಕೆ ಆಗೋದಿಲ್ಲ. ಇದು ಕೂಡ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರೇ ಆಗಿರುತ್ತೆ. ಇದನ್ನ ನಾನು 1 ಲೀಟರ್ ನೀರಿಗೆ 3 ml ಆಗುವಷ್ಟು ತಗೊಬೇಕು ಅಂತ ಅದ್ರ ಮೇಲೆ ಬರ್ತಿತ್ತು. ನಾನು 5 ml ಆಗುವಷ್ಟು ನೀರನ್ನು ತಗೊಂಡು ಇದಕ್ಕೆ 15 ml ಆಗುವಷ್ಟು Seaweed ಲಿಕ್ವಿಡ್ನ ಹಾಕೊಂಡು ಡೈಲ್ಯೂಟ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಲಿಕ್ವಿಡ್ ಫರ್ಟಿಲೈಸರ್ನ ಕೂಡ ಅಷ್ಟೇ ನಾವು ನಮ್ಮ ಮನೇಲಿರುವಂಥ ತರಕಾರಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ, ಇಂಡೋರ್ ಪ್ಲಾಂಟ್, ಔಟ್ಡೋರ್ ಪ್ಲಾಂಟ್ ಯಾವುದೇ ಗಿಡಗಳಿಗೆ ಬೇಕಾದರೂ ಬಳಸಿ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ಇದನ್ನ ಹಾಕೊಂಡ್ರ ಮೇಲೆ ಚೆನ್ನಾಗಿ ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಇದರಿಂದನೂ ಕೂಡ ನಮ್ಮ ಗಿಡಗಳಿಗೆ ಸಾಕಷ್ಟು ಬೆನಿಫಿಟ್ ಇದೆ. ಇದರಿಂದ ಮಣ್ಣಿನ ಫಲವತ್ತತೆ ಅನ್ನೋದು ಹೆಚ್ಚುತ್ತೆ, ಹಾಗೆ ಇಳುವರಿ ಹೆಚ್ಚಾಗುತ್ತೆ. ಅಂದ್ರೆ ಇದನ್ನ ನಾವು ಹೆಚ್ಚಾಗಿ ತರಕಾರಿ ಗಿಡಗಳಿಗೆ ಅಥವಾ ಹಣ್ಣಿನ ಗಿಡಗಳಿಗೆ ಬಳಸೋದ್ರಿಂದ ಒಳ್ಳೆ ಇಳುವರಿನ ಪಡ್ಕೊಬೋದು. ಹೂವಿನ ಗಿಡಕ್ಕೆ ಹಾಕಿದ್ರು ಕೂಡ ಹೂ ಗಿಡಗಳಲ್ಲಿ ತುಂಬಾನೇ ಚೆನ್ನಾಗಿ ಹೂಗಳು ಬಿಡುತ್ತೆ. ಹಾಗೆ ಇವಾಗ ಕೆಲವೊಮ್ಮೆ ರೀಪಾಟ್ನ ಮಾಡಿದಾಗ ಗಿಡಗಳು ಸ್ಟ್ರೆಸ್ಸಿಗೆ ಹೋಗುತ್ತಲ್ವಾ, ಅಂತ ಟೈಮ್ನಲ್ಲಿ ಕೂಡ ಇದನ್ನ ಬಳಸ್ಕೊಬೋದು. ಗಿಡಗಳು ಸ್ಟ್ರೆಸ್ಸಿಗೆ ಹೋಗ್ಬಿಟ್ಟು ಬಾಡಿ ಹೋಗುವುದನ್ನ ತಡೆಗಟ್ಟುತ್ತೆ. ಕಾಂಡಗಳು ಗಟ್ಟಿಯಾಗತ್ತೆ, ಬೇರುಗಳು ಕೂಡ ಗಟ್ಟಿಯಾಗೋದಕ್ಕೆ ಶುರು ಆಗುತ್ತೆ, ಒಳ್ಳೊಳ್ಳೆ ಹೊಸ ಚಿಗುರುಗಳು ಬರೋದಕ್ಕೆ ಶುರು ಆಗುತ್ತೆ. ಈ ಲಿಕ್ವಿಡ್ನ ಬಳಸೋದ್ರಿಂದ ನಮ್ಮ ಹೂವಿನ ಗಾತ್ರ ಅನ್ನೋದು ತುಂಬಾನೇ ಬ್ರೈಟ್ ಆಗಿ ಹಾಗೆ ದೊಡ್ಡದಾಗಿ ಬರುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ನಲ್ಲಿ ಇದೊಂದು best fertilizer ಅಂತಾನೆ ಹೇಳ್ಬೋದು. ನಾವು ಇದನ್ನ ಕೆಮಿಕಲ್ Fertilizer ಬದಲಾಗಿ ಇದನ್ನ ಬಳಸ್ಬೋದು. ಅಂದ್ರೆ ಕೆಮಿಕಲ್ Fertilizer ಯಾವ ರೀತಿಯಾಗಿ ಬೂಸ್ಟ್ ಮಾಡುತ್ತೆ ಗಿಡಗಳಿಗೆ, ಅದೇ ರೀತಿಯಾದಂತ ಬೂಸ್ಟ್ ಈ ಲಿಕ್ವಿಡ್ Fertilizer ಕೂಡ ಮಾಡುತ್ತೆ. ಆದ್ರೆ ಗಿಡಗಳಿಗೆ ಯಾವುದೇ ರೀತಿಯಾದಂತ ಹಾನಿ ಆಗೋದಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇನೆ. ತುಂಬಾ ಜನಕ್ಕೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆದ್ರೆ ಮಿಸ್ ಮಾಡದೆ ನಂಗೆ ಕಮೆಂಟ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಮತ್ತೆ ಯಾರಾದ್ರೂ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.